ಘನತೆವೆತ್ತ ಮುಖ್ಯಮಂತ್ರಿಗಳಿಗೆ ಹಾಗೂ ರಾಜ್ಯ ಸರ್ಕಾರದ ಎಲ್ಲ ಸಚಿವರಿಗೆ ನಮಸ್ಕರಿಸುತ್ತ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಬೆಟ್ಟದಲ್ಲಿ ಈ ಬಾರಿ ಸಚಿವ ಸಂಪುಟ ಸಭೆ ನಡೀತಾ ಇರೋದು ನಿಜಕ್ಕೂ ಶ್ಲಾಘನೀಯ ಚಿಕ್ಕಬಳ್ಳಾಪುರದ ಎಲ್ಲ ಪ್ರಜೆಗಳ ಪರವಾಗಿ ತಮ್ಮನ್ನ ತಮ್ಮ ಸರ್ಕಾರವನ್ನ ನಾವೆಲ್ಲರೂ ಸಹ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ ಸರ್ಕಾರಕ್ಕೆ ನಮ್ಮೆಲ್ಲರ ಕಳಕಳಿಯ ಮನವಿ ಈಗಾಗಲೇ ಹಲವು ಬಾರಿ ನಮ್ಮ ಮನವಿಯನ್ನ ತಮ್ಮವರೆಗೂ ತಲುಪಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೇವೆ ಮತ್ತೆ ಅದನ್ನೇ ಹೇಳುವಂತ ಪರಿಸ್ಥಿತಿ ಈಗಿದೆ ಚಿಕ್ಕಬಳ್ಳಾಪುರದಲ್ಲಿ ಸಚಿವ ಸಂಪುಟ ನಡೀತಾ ಇರೋದ್ರಿಂದ ದಯವಿಟ್ಟು ಚಿಕ್ಕಬಳ್ಳಾಪುರದ ಅತ್ಯವಶ್ಯಕವಾದಂತಹ ಮೂರು ಹಂತದಲ್ಲಿ ಶುದ್ಧೀಕರಣ ಆಗಬೇಕಾಗಿರುವಂತಹ ನೀರಿನ ಬಗ್ಗೆ ದಯವಿಟ್ಟು ಸರ್ಕಾರ ಗಮನ ಹರಿಸ್ಬೇಕು ಜೊತೆಗೆ ನನ್ನ ನೀರಾವರಿ ಹೋರಾಟಗಾರರು ನೀರಾವರಿ ತಜ್ಞರು ಆವತ್ತಿಂದಲೂ ಸಲಹೆ ಕೊಡ್ತಾ ಇರೋ ಹಾಗೆ ದಯವಿಟ್ಟು ಶಾಶ್ವತ ನೀರಾವರಿ ಒದಗಿಸುವ ಕಡೆ ಒದಗಿಸುವಂತಹ ಕಡೆ ಸರ್ಕಾರ ಗಮನ ಹರಿಸ್ಬೇಕು ಅಲ್ಲದೆ ನಮ್ಮ ಬಿಜೆಪಿ ಸರ್ಕಾರದಲ್ಲಿ ಆದಂತಹ ಮೆಡಿಕಲ್ ಕಾಲೇಜ್ ಏನಿದೆ ಆ ಮೆಡಿಕಲ್ ಕಾಲೇಜ್ ಕಾಲೇಜ್ ಮಾತ್ರ ಪ್ರಾರಂಭವಾಗಿದೆ ಆಸ್ಪತ್ರೆ ಇನ್ನೂ ಪ್ರಾರಂಭ ಆಗಿಲ್ಲ ದಯವಿಟ್ಟು ಆಸ್ಪತ್ರೆಯನ್ನ ಸುಸಜ್ಜಿತವಾಗಿ ಪ್ರಾರಂಭ ಮಾಡುವಂತಹ ಇಚ್ಛಾಶಕ್ತಿಯನ್ನ ಅದಕ್ಕೆ ಬೇಕಾಗಿರುವಂತಹ ಅನುದಾನವನ್ನ ಒದಗಿಸಬೇಕು ತುಂಬಾ ಜನರು ಸಕಾಲಕ್ಕೆ ಚಿಕಿತ್ಸೆ ಪಡೆಯದೆ ಆ ರಸ್ತೆ ಮಧ್ಯದಲ್ಲಿಯೇ ಮಾರ್ಗ ಮಧ್ಯದಲ್ಲಿಯೇ ಬೆಂಗಳೂರಿಗೆ ತಲುಪೋಗಕ್ ಮೊದ್ಲೇನೆ ಸುಮಾರು ಜನ ರೋಗಿಗಳು ಅಸುನೀಗ್ತಾ ಇರುವಂತಹ ಎಷ್ಟೋ ನಿದರ್ಶನಗಳಿವೆ ದಯವಿಟ್ಟು ಸರ್ಕಾರ ಇದರ ಕಡೆ ಗಮನ ಕೊಡಬೇಕು ಅದರ ಜೊತೆಗೆ ನನ್ನ ರೈತರಿಗೆ ಹೂವಿನ ಮಾರುಕಟ್ಟೆ ಏನು ಮಾಡ್ತೀವಿ ಹೇಳಿದ್ರಿ ಖಾಸಗಿ ಸಹಭಾಗಿತ್ವದಲ್ಲಿ ದಯವಿಟ್ಟು ಖಾಸಗಿ ಸಹಭಾಗಿತ್ವದಲ್ಲಿ ಬೇಡ ಮತ್ತೆ ನನ್ನ ರೈತರು ಅಲ್ಲಿ ಮತ್ತೆ ಶುಲ್ಕ ಕೊಡುವಂತಹ ಬೇರೆ ಬೇರೆ ಏನು ರೈತ ಇವರಿಗೆ ಕಷ್ಟ ಆಗುವಂತಹ ನಿಯಮಗಳು ಬರುವ ಚಾನ್ಸಸ್ ಇದೆ ದಯವಿಟ್ಟು ಸರ್ಕಾರವೇ ಸುಸಜ್ಜಿತವಾದಂತಹ ಅಂತಾರಾಷ್ಟ್ರೀಯ ಹೂವಿನ ಮಾರುಕಟ್ಟೆಯನ್ನ ಮಾಡಿಕೊಟ್ರೆ ರೈತರಿಗೆ ನನ್ನ ಪ ನನ್ನ ಭಾಗದ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ ದಯವಿಟ್ಟು ಸರ್ಕಾರ ಇದರ ಕಡೆ ದಯವಿಟ್ಟು ಗಮನ ಕೊಡಬೇಕು ಅದೇ ರೀತಿ ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಈಗಿನ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಮೊದಲು ನಮ್ಮ ಬಿ ಜೆ ಪಿ ಸರ್ಕಾರ ಇದ್ದಂತಹ ಸಮಯದಲ್ಲಿ ಆಗಿನ ಶಾಸಕರು ಸುಮಾರು ಇಪ್ಪತ್ತೆರಡು ಸಾವಿರ ಜನಕ್ಕೆ ಉಚಿತ ನಿವೇಶಗಳನ್ನ ಕೊಡ್ತೀವಿ ಅಂತೇಳಿ ಆಗ ಒಂದಷ್ಟು ಹಕ್ಕು ಪತ್ರಗಳನ್ನ ಹಂಚಿದ್ದದ್ದು ಎಲ್ಲರಿಗೂ ಗೊತ್ತಿರೋ ಅಂತದ್ದು ಇಪ್ಪತ್ತೆರಡು ಸಾವಿರ ಜನ ಈಗಲೂ ಸಹ ಚಾತಕ ಪಕ್ಷಿಗಳಂತೆ ಸರ್ಕಾರಗಳು ಯಾವುದೇ ಇರಲಿ ಅವೆಲ್ಲವೂ ಜನಪರವಾಗಿರ್ಬೇಕು ನಿಮ್ಮ ಸರ್ಕಾರದ ಮೇಲೆ ಈಗ ಒಂದು ಭರವಸೆಯನ್ನಿಟ್ಟು ಎದುರು ನೋಡ್ತಾ ಇದ್ದಾರೆ ಮಧ್ಯಮ ವರ್ಗದವರು ಕೆಳ ಮಧ್ಯಮ ವರ್ಗದವರು ನಿರಾಶ್ರಿತರು ತಮಗೊಂದು ನಿವೇಶನ ಸಿಗುತ್ತೆ ಅದರಲ್ಲಿ ಸೂರು ಮಾಡ್ಕೊಬೇಕು ಅನ್ನೋ ಒಂದೇ ಒಂದು ಆಸೆಯನ್ನ ಇಟ್ಕೊಂಡು ಕಾಯ್ತಿದ್ದಾರೆ ಆವತ್ತಿನ ಆ ಒಂದು ಏನು ಭರವಸೆ ಏನಿತ್ತು ಅದರ ಕಡೆ ಸರ್ಕಾರ ಗಮನ ಹರಿಸ್ಬೇಕು ಆ ಭರವಸೆಯಲ್ಲಿ ಎಷ್ಟು ನಿಜಾಂಶ ಇತ್ತು ಅನ್ನೋದನ್ನ ತಾವು ಅರ್ಥ ಮಾಡಿಕೊಂಡು ಅದರಲ್ಲಿ ಏನಾದ್ರೂ ಸರ್ಕಾರಗಳು ನಿವೇಶನಗಳು ಕೊಡೋ ಅವಕಾಶ ಇದ್ರೆ ದಯವಿಟ್ಟು ನಿವೇಶನಗಳನ್ನ ಕೊಡೋ ಅಂತ ಕೆಲಸ ಆಗ್ಬೇಕು ಅಥವಾ ಆವತ್ತೇನಾದ್ರೂ ಸರ್ಕಾರ ಅಂದಿನ ಸರ್ಕಾರದಲ್ಲಿ ಅಂದಿನ ಏನು ನಾಯಕರು ಅಂತ ಅನ್ಸ್ಕೊಂಡಿದ್ದವ್ರು ಅದನ್ನ ತಪ್ಪಾಗಿ ಏನಾದರೂ ಮಾಡಿದ್ರೆ ಜನಗಳಿಗೆ ಅದನ್ನ ಅರ್ಥ ಮಾಡಿಸುವಂತಹ ಇದು ಇದೆಯೋ ಇಲ್ವೋ ಅನ್ನುವಂತಹ ಒಂದು ಕ್ಲಾರಿಟಿ ಕೊಡುವಂತ ಸರ್ಕಾರನ ಕೆಲಸನ ಸರ್ಕಾರಗಳು ಮಾಡಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ ಅದೇ ರೀತಿ ನನ್ನ ಚಿಕ್ಕಬಳ್ಳಾಪುರ ತುಂಬಾ ವೇಗವಾಗಿ ಬೆಳೀತಾ ಇದೆ ಈಶಾ ಮತ್ತು ಇನ್ನ ಹತ್ತು ಹಲವು ಪ್ರವಾಸಿ ತಾಣಗಳಿದೆ ಜನ ತುಂಬಾ ಬರ್ತಿದ್ದಾರೆ ನಿಜಕ್ಕೂ ಸಂತೋಷದ ವಿಷಯ ಆದ್ರೆ ಇನ್ಫ್ರಾಸ್ಟ್ರಕ್ಚರ್ ಮೂಲಭೂತ ಸೌಕರ್ಯಗಳು ಎಸ್ಪೆಷಲಿ ರಿಂಗ್ ರೋಡ್ಸ್ ಕನೆಕ್ಟಿಂಗ್ ರೋಡ್ಸ್ ಇಲ್ಲ ನಮ್ಮ ಸಿ ಡಿ ಪಿ ಪ್ರಕಾರ ಏನು ರಿಂಗ್ ರೋಡ್ಸ್ ಆಗ್ಬೇಕು ಮತ್ತೆ ಎಲ್ಲೆಲ್ಲಿ ಯಾವ್ಯಾವ ಪ್ರವಾಸಿ ತಾಣಗಳಿಗೆ ಸಂಪರ್ಕ ರಸ್ತೆಗಳನ್ನ ಉತ್ತಮ ರೀತಿಯಲ್ಲಿ ಮಾಡಿಕೊಡ್ಬೇಕು ಅದರ ಕಡೆ ತಾವು ಗಮನ ಕೊಟ್ರೆ ನಿಜಕ್ಕೂ ನನ್ನ ಚಿಕ್ಕಬಳ್ಳಾಪುರ ಇನ್ನಷ್ಟು ಬೆಳವಣಿಗೆ ಆಗುತ್ತೆ ಇದರೆಲ್ಲರ ಶ್ರೇಯ ಇದೆಲ್ಲದರ ಶ್ರೇಯ ತಮ್ಮ ಸರ್ಕಾರಕ್ಕೆ ಸಿಗಲಿ ಇಲ್ಲಿ ರಾಜಕೀಯಕ್ಕಿಂತ ಜನಗಳ ಶ್ರೇಯೋಭಿಲಾಷೆ ಮಾತ್ರ ನಮ್ಮ ಮುಖ್ಯ ಧ್ಯೇಯ ದಯವಿಟ್ಟು ಚಿಕ್ಕಬಳ್ಳಾಪುರ ಭಾಗದಲ್ಲಿ ನಡೆಯುತ್ತಿರುವಂತಹ ಈ ಸಚಿವ ಸಂಪುಟ ಚಿಕ್ಕಬಳ್ಳಾಪುರದ ಪರವಾಗಿ ಒಂದಷ್ಟು ಕೆಲಸ ಮಾಡ್ಲಿ ಈ ಒಂದು ಏನು ತಮ್ಮ ಈ ಪ್ರಯತ್ನ ನಿಜಕ್ಕೂ ಜನಕ್ಕೆ ತಲುಪ್ಲಿ ಅಂತ ಈ ಮುಖಾಂತರ ಒಬ್ಬ ನಾಗರಿಕನಾಗಿ ಕೇಳ್ಕೊಂತ ಇದ್ದೀನಿ ದಯವಿಟ್ಟು ಮುಖ್ಯಮಂತ್ರಿಗಳು ಹಾಗೂ ಇಡೀ ಸಚಿವ ಸಂಪುಟ ಈ ನಮ್ಮ ಕಳಕಳಿಯ ಮನವಿಯನ್ನ ಪರಿಗಣಿಸ್ತೀರಾ ಅಂತ ಕೇಳ್ತಾ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಮಸ್ಕಾರಗಳು